ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ. ಸ್ನೇಹಿತರೆ, ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ ಮಾಡಿದ್ದಾರೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ Modi. ಕೆಂಪು ಕೋಟೆಯ ಮೇಲೆ ನಿಂತುಕೊಂಡು ತಮ್ಮ 12ನೇ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ ಮಾಡಿದ್ದಾರೆ. ಈ ಬಾರಿ ಎಲ್ಲ ದಾಖಲೆಗಳನ್ನು ಮುರಿದು 100+ ಮಿನಿಟ್ಸ್, 100 ನಿಮಿಷಕ್ಕೂ ಅಧಿಕ ಸುದೀರ್ಘವಾದ ಭಾಷಣ ಮಾಡಿದ್ದಾರೆ. ಇದರಲ್ಲಿ ರೆಗ್ಯುಲರ್ ಇಂಡಿಪೆಂಡೆನ್ಸ್ ಡೇ ಟೈಮ್ನಲ್ಲಿ ಮಾಡೋ ಒಂದಷ್ಟು ಮೋಟಿವೇಶನಲ್ ಮಾತುಗಳು, ದೇಶಕ್ಕೆ ಫ್ಯೂಚರ್ ಬಗ್ಗೆ ಒಂದಷ್ಟು ಆಶಾವಾದ ಮೂಡಿಸೋ ಮಾತುಗಳು ಅವೆಲ್ಲ ಇದ್ವು. ಅದ್ರ ಜೊತೆಗೆ 3 ಅತಿ ದೊಡ್ಡ ಘೋಷಣೆಗಳನ್ನು ಕೂಡ ಮಾಡಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ 3 ಘೋಷಣೆಗಳು. ಅದನ್ನು ಒನ್ ಬೈ ಒನ್ ಮೊದಲಿಗೆ ನೋಡೋಣ, ಆಮೇಲೆ ಓವರ್ ಆಲ್ ಸ್ಪೀಚ್ನ ಕನ್ನಡದಲ್ಲಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ 3 ದೊಡ್ಡ ಘೋಷಣೆಗಳಲ್ಲಿ ನಂಬರ್ 1 ದೊಡ್ಡ ಘೋಷಣೆ ಅಂತ ಹೇಳಿದ್ರೆ, ಇಮ್ಮಿಡಿಯೇಟ್ ಆಗಿ ನಮ್ಮೆಲ್ಲರ ಅನುಭವಕ್ಕೆ ಬರುವ ಘೋಷಣೆ ಯಾವುದು ಅಂತ ಹೇಳಿದ್ರೆ, Next Gen Reforms Task Force ರಚಿಸಿದ್ದೀವಿ ಅಂತ. ಮುಂದಿನ ತಲೆಮಾರಿನ ಸುಧಾರಣೆಗಳಿಗೆ ನಮ್ಮ ಸರ್ಕಾರ ಬಂದಾಗ್ಲಿಂದಲೂ ಕೂಡ ಒಂದಲ್ಲ ಒಂದು ಸುಧಾರಣೆಗಳಿಗೆ ಕೈ ಹಾಕ್ತಾನೆ ಬಂದಿದೆ. ಈಗ ನೆಕ್ಸ್ಟ್ ಜನರೇಷನ್ನ ಸುಧಾರಣೆಗಳಿಗೆ, ಆರ್ಥಿಕವಾಗಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಸುಧಾರಣೆಗೆ ನಾವು ಟಾಸ್ಕ್ ಫೋರ್ಸ್ ರಚನೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದರ ಪರಿಣಾಮ ದೀಪಾವಳಿಗೆ ನಿಮಗೆ ಡಬಲ್ ದೀಪಾವಳಿ ಕೊಡ್ತೀನಿ ದೇಶದ ಜನರಿಗೆ ಅಂತ PM ಹೇಳಿದ್ದಾರೆ. ಇದೇ ಶಬ್ದವನ್ನು ಯೂಸ್ ಮಾಡಿದ್ದಾರೆ. GST ವಿಚಾರದಲ್ಲಿ ದೊಡ್ಡ ಬದಲಾವಣೆಗಳು ಬರ್ತಾ ಇದ್ದಾವೆ. GST launch ಆಗಿ 8 ವರ್ಷ ಆಯಿತು. ಈಗ ಅದರ ಕಡೆಗೊಂದ್ಸಲಿ ತಿರುಗಿ ನೋಡಿ, ರಿವಿಷನ್ ಮಾಡಿ, ರೀಲುಕ್ ಮಾಡಿ ಒಂದಷ್ಟು ಬದಲಾವಣೆಗಳನ್ನು ಮಾಡೋ ಸಂದರ್ಭ ಇದು. ನೆಕ್ಸ್ಟ್ ಜನರೇಷನ್ GST ರಿಫಾರ್ಮ್ಸನ್ನು ನಾವು ದೀಪಾವಳಿಗೆ ಲಾಂಚ್ ಮಾಡ್ತಾ ಇದ್ದೀವಿ. GST ರೇಟ್ಗಳು ಭಾರಿ ಕಮ್ಮಿ ಆಗಲಿವೆ. ಬಡವರಿಗೆ, ಮಧ್ಯಮ ವರ್ಗಕ್ಕೆ ಮತ್ತು MSMEಗಳಿಗೆ ಭಾರಿ ಅನುಕೂಲ ಆಗಲಿದೆ ಅಂತ PM Narendra Modi ಹೇಳಿದ್ದಾರೆ. ಆ ಮೂಲಕ GST multiple slabs ಏನಿದಾವೆ ಈಗ ಅದೆಲ್ಲವನ್ನ ಕಮ್ಮಿ ಮಾಡಿ, ರಿಡ್ಯೂಸ್ ಮಾಡಿ, ಅದರಲ್ಲಿ ಮುಖ್ಯವಾಗಿ 12%ನ ಸ್ಲ್ಯಾಬನ್ನು ರಿಮೂವ್ ಮಾಡೋಕ್ಕೆ ಸರ್ಕಾರ ಮುಂದಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇನ್ನು ಕನ್ಫರ್ಮ್ ಇಲ್ಲ ಸರ್ಕಾರದ ನಿರ್ಧಾರ ಯಾವ ರೀತಿ ಇರುತ್ತೆ. GSTಯಲ್ಲಿ ದೊಡ್ಡ ಡಬಲ್ ದೀಪಾವಳಿ ಕೊಡ್ತೀನಿ ಅಂತ PM ಹೇಳಿದಾರಲ್ಲ, ಇದರಲ್ಲಿ ಏನು ತೆಗೆದು ಹಾಕ್ತಾರೆ, ಯಾವ್ದು ಕಮ್ಮಿ ಆಗುತ್ತೆ, ರೇಟ್ ರ್ಯಾಷನಲೈಸೇಷನ್ ಏನೇನಾಗುತ್ತೆ ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಆದರೆ ಮೂಲಗಳ ಮಾಹಿತಿ ಪ್ರಕಾರ 12%ನ ಸ್ಲ್ಯಾಬೇ ರಿಮೂವ್ ಆಗುತ್ತೆ, ಇನ್ನೂ ಒಂದಷ್ಟು ಬದಲಾವಣೆ ಆಗುತ್ತೆ. ಲೈಫ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಅದರಲ್ಲೂ ಕೂಡ GST rate reduce ಆಗುತ್ತೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿಯಲ್ಲಿ ನಾವು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ ಸ್ನೇಹಿತರೆ. ನೆಕ್ಸ್ಟ್, ಇವತ್ತಿನ ಪ್ರೈಮ್ ಮಿನಿಸ್ಟರ್ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನ ಎರಡನೇ ಅತಿ ದೊಡ್ಡ ಘೋಷಣೆ ಆ ಮೂರರಲ್ಲಿ ಅಂತ ಹೇಳಿದ್ರೆ ಸುದರ್ಶನ ಚಕ್ರ ಮಿಷನ್ 2035 ಇದರ ಘೋಷಣೆ ಮಾಡಿರೋದು. ಸ್ನೇಹಿತರೆ, ಈಗ ಟೆಕ್ನಾಲಜಿಯೇ ಎಲ್ಲವನ್ನ ನಡೆಸುವಂತಹ ಕಾಲ ಬಂದಿದೆ. ಡಿಫೆನ್ಸ್ ಮತ್ತು ಆಫೆನ್ಸ್, ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳೋದ್ರಲ್ಲಿ, ನಮಗೆ ತೊಂದರೆ ಕೊಡೋಕೆ ಬಂದ ಶತ್ರುಗಳಿಗೆ ಪೆಟ್ಟು ಕೊಡೋ ವಿಚಾರದಲ್ಲಿ ಟೆಕ್ನಾಲಜಿ ಮುಖ್ಯ ಪಾತ್ರ ನಿಭಾಯಿಸ್ತಾ ಇದೆ. ನಾವು Operation Sindoor ಟೈಮ್ನಲ್ಲಿ ನಮ್ಮ ದೇಶದ ರಕ್ಷಣಾ ಸಾಮರ್ಥ್ಯವನ್ನು ಮತ್ತು ದಾಳಿ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಿದ್ದೀವಿ. ಆದರೆ ಇದು ಮಾಡಿಬಿಟ್ವಿ ಅಂತ ಸುಮ್ಮನೆ ಕೂತ್ರೆ ಆಗಲ್ಲ. ಟೆಕ್ನಾಲಜಿ ಪ್ರತಿದಿನವೂ ಬದಲಾಗ್ತಿರುತ್ತೆ, ಹೊಸ ಹೊಸದು ಬರ್ತಾನೆ ಇರುತ್ತೆ. ಜೊತೆಗೆ ಇವಾಗೇನು ನಾವು ರಕ್ಷಣಾ ವ್ಯೂಹವನ್ನು ಮಾಡ್ಕೊಂಡಿದ್ದೀವಿ, ದೇಶದ ಸೇನೆ ಮತ್ತು ಕ್ರಿಟಿಕಲ್ ಆಸೆಟ್ಸ್, ಅದಕ್ಕೆ ನಾವು ರಕ್ಷಣೆ ಕೊಡೋಕೆ ಡಿಫೆನ್ಸ್ ಸಿಸ್ಟಮ್, ಏರ್ ಡಿಫೆನ್ಸ್ ಸಿಸ್ಟಮನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಆದರೆ 2035ರ ವೇಳೆಗೆ ಕೇವಲ ಸರ್ಕಾರ, ಸೇನೆ ಮತ್ತು ಕ್ರಿಟಿಕಲ್ ಅಸೆಟ್ಸ್ ಮಾತ್ರ ಅಲ್ಲ, ದೇಶದ ಸಂಪೂರ್ಣ ಭಾಗವನ್ನು, ನಾಗರಿಕ ಪ್ರದೇಶಗಳನ್ನು, ಆಸ್ಪತ್ರೆಗಳನ್ನು, ಯೂನಿವರ್ಸಿಟಿಗಳನ್ನು, ಇನ್ಸ್ಟಿಟ್ಯೂಷನ್ಗಳನ್ನು ಎಲ್ಲವನ್ನೂ ಕವರ್ ಮಾಡೋ ರೀತಿಯಲ್ಲಿ ಸುದರ್ಶನ ಚಕ್ರದಂತಹ ರಕ್ಷಣಾ ಕೋಟೆಯನ್ನು, ಅಭೇದ್ಯ ರಕ್ಷಣಾ ವ್ಯವಸ್ಥೆಯನ್ನು, ವೆಪನ್ ಸಿಸ್ಟಮನ್ನು ನಾವು ರೆಡಿ ಮಾಡ್ಕೊಳ್ತೀವಿ. ಅದಕ್ಕೆ ನಾವು ಸುದರ್ಶನ ಚಕ್ರ ಮಿಷನ್ ಲಾಂಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭ ಕೂಡ ಹೌದು ಈಗ ಅಲ್ವಾ, ಎಲ್ಲ ಒಟ್ಟೊಟ್ಟಿಗೆ ಇದೆ. ಕೃಷ್ಣ ಜನ್ಮಾಷ್ಟಮಿ, ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಅಕ್ಕಪಕ್ಕನೇ ಇದೆ. ಸೊ ಶ್ರೀ ಕೃಷ್ಣರನ್ನ ಕೂಡ ನೆನಪು ಮಾಡಿಕೊಂಡ್ರು. ಶ್ರೀ ಕೃಷ್ಣರ ಸುದರ್ಶನ ಚಕ್ರ ಆಕ್ಯುರೇಟ್ ಆಗಿತ್ತು. ಮಹಾಭಾರತದಲ್ಲಿ ನಮಗೆ ಗೊತ್ತಿದೆ ಯಾವ ರೀತಿ ಅದು ಸೂರ್ಯನ ಕಿರಣಗಳನ್ನೇ ಬ್ಲಾಕ್ ಮಾಡಿ ಕತ್ತಲನ್ನು ಸೃಷ್ಟಿ ಮಾಡಿತ್ತು ಅಂತ ನಮಗೆ ಗೊತ್ತಿದೆ. ನಾವು ಅದನ್ನು ಮಹಾಭಾರತದಲ್ಲಿ ನೋಡಿದ್ದೀವಿ. ಅದೇ ರೀತಿ ನಾವು ಎಂತಹ ಸುದರ್ಶನ ಚಕ್ರ ಮಿಷನ್ ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ರೆ, ಭಾರತದ ಮೂಲೆ ಮೂಲೆಗೂ ಅಭೇದ್ಯವಾದ ರಕ್ಷಣಾ ಕವಚವನ್ನು ನಿರ್ಮಾಣ ಮಾಡೋದು ಮಾತ್ರ ಅಲ್ಲ, ಇಲ್ಲಿ ಇಂಪಾರ್ಟೆಂಟ್ ಒಂದು ಲೈನ್ ಹೇಳಿದ್ದಾರೆ PM Narendra Modi, ಆ ವ್ಯವಸ್ಥೆಯೇ ವಾಪಸ್ ಹೊಡೆಯೋ ಡಿಸಿಷನ್ ಕೂಡ ಮಾಡುತ್ತೆ ಅಂತ. ಇದು ಇಂಪಾರ್ಟೆಂಟ್. ಇವಾಗ ಹೇಗಿದೆ, ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಬಂದಾಗ ಅದನ್ನು ತಡೆಯೋಕೆ ನಾವು ವ್ಯವಸ್ಥೆ ಮಾಡ್ತೀವಿ, ಕ್ಷಿಪಣಿ ಹಾರಿಸಿ ಆ ಕಡೆಯಿಂದ ಬರೋ ಕ್ಷಿಪಣಿನ ಹೊಡಿತೀವಿ. ಹೊಡೆಯೋಕೆ ಪ್ರತ್ಯೇಕವಾಗಿ ನಾವು ಡಿಸಿಷನ್ ಮಾಡ್ತೀವಿ, ಸಪ್ರೇಟ್ ವ್ಯವಸ್ಥೆ ಅದಕ್ಕಿದೆ ಹೊಡೆಯೋದಕ್ಕೆ, ಅಲ್ಲಿ ಒಳಗೆ ಹೋಗಿ ಹೊಡೆಯೋದಕ್ಕೆ, ಬಂದಿರೋದನ್ನು ಹೊಡೆಯೋದಕ್ಕೆ ಏರ್ ಡಿಫೆನ್ಸ್, ಶತ್ರು ಒಳಗೆ ಹೋಗಿ ದಾಳಿ ಮಾಡೋದಕ್ಕೆ ಪ್ರತ್ಯೇಕವಾದ ಮೆಕ್ಯಾನಿಸಮ್ ಫಾಲೋ ಮಾಡ್ತೀವಲ್ಲ. ಆದರೆ ಪ್ರೈಮ್ ಮಿನಿಸ್ಟರ್ ಕೊಟ್ಟ ಹಿಂಟ್ ಹೇಗಿತ್ತು ಅಂದರೆ, ಈ ಸುದರ್ಶನ ಚಕ್ರ ಮಿಷನ್ ಅಡಿಯಲ್ಲಿ ಆ ಇಂಟಿಗ್ರೇಟೆಡ್ ಆಟೋಮೇಟೆಡ್ ಸಿಸ್ಟಮ್ ಏನಿರುತ್ತೆ ಅದು ದೇಶದ ಮೂಲೆ ಮೂಲೆಗೂ ರಕ್ಷಣೆ ಕೊಡುತ್ತೆ. ಆಯ್ದ ಜಾಗಗಳು ಮಾತ್ರ ಅಲ್ಲ, ಇಡೀ ದೇಶಕ್ಕೆ ರಕ್ಷಣೆ ಕೊಡುತ್ತೆ, ನಾಗರಿಕ ಜಾಗಗಳು ಸೇರಿದಂತೆ. ಜೊತೆಗೆ ರಕ್ಷಣೆ ಕೊಡೋದು ಮಾತ್ರ ಅಲ್ಲ, ಶತ್ರುವಿನ ದಾಳಿ ಯಾವ ರೀತಿ ಇದೆ, ಅದಕ್ಕೆ ಎಂತಹ ರೆಸ್ಪಾನ್ಸ್ ನಾವು ಕೊಡಬೇಕು, ಅದು ಕೂಡ ಇದರಲ್ಲೇ ಈ ಸುದರ್ಶನ ಚಕ್ರ ಮಿಷನ್ನಲ್ಲೇ ಇಂಟಿಗ್ರೇಟೆಡ್ ಆಗಿರುತ್ತೆ, ಹಿಟ್ ಬ್ಯಾಕ್ ಮಾಡುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ನಿಮಗೆ ನಾವು ರಷ್ಯಾದ ಡೆಡ್ ಹ್ಯಾಂಡ್ ಸಿಸ್ಟಮ್ ಬಗ್ಗೆ ಈ ವರದಿಯಲ್ಲಿ ಮಾಹಿತಿ ಕೊಟ್ಟಿದ್ವಿ. ರಷ್ಯಾ ಎಂಥ ವ್ಯವಸ್ಥೆ ಮಾಡ್ಕೊಂಡಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಅಮೆರಿಕ ಅಥವಾ ಅಮೆರಿಕದ ಮಿತ್ರರು ರಷ್ಯಾ ಮೇಲೆ ಸಾವಿರಾರು ಅಣ್ವಸ್ತ್ರ ಹಾಕಿ ರಷ್ಯಾವನ್ನು ರೆಸ್ಪಾಂಡ್ ಮಾಡೋಕ್ಕೂ ಟೈಮ್ ಕೊಡದೆ ನಾಶ ಮಾಡಿದ್ರೂ ಕೂಡ, ಇನ್ ಕೇಸ್ ನಾಶ ಮಾಡಿದ್ರೂ ಕೂಡ, ರಷ್ಯಾದಲ್ಲಿ ಪ್ರತಿದಾಳಿಯ ಆದೇಶ ಕೊಡೋಕ್ಕೂ ಯಾರೂ ಉಳಿದಿಲ್ಲ ಅಂದರೂ ಕೂಡ, ಒಂದು ಡೆಡ್ ಹ್ಯಾಂಡ್ ಅಂತ ಸಿಸ್ಟಮ್ ಮಾಡಿಟ್ಟಿದ್ದಾರೆ ರಷ್ಯಾದವರು, ಟೆಕ್ನಾಲಜಿ ಪ್ಲ್ಯಾಟ್ಫಾರ್ಮ್. ಅದು ಆಟೋಮ್ಯಾಟಿಕಲಿ ರಷ್ಯಾ ಹತ್ರ ಇರೋ ಎಲ್ಲ ಅಣುಅಸ್ತ್ರಗಳನ್ನು ಅಮೆರಿಕ ಮತ್ತು ಮಿತ್ರರ ಮೇಲೆ ಫೈರ್ ಮಾಡುತ್ತೆ ಆಟೋಮ್ಯಾಟಿಕಲಿ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದೇ ಏಟಿಗೆ ರಷ್ಯಾವನ್ನು ಮುಗಿಸಿಬಿಡೋಣ, ನಾವು ಕಂಪ್ಲೀಟ್ ನಾಶ ಮಾಡೋಣ, ಅವ್ರ ಹತ್ರ ಎಷ್ಟು ಅಣ್ವಸ್ತ್ರ ಇದ್ರೆ ವಾಪಸ್ ದಾಳಿ ಮಾಡೋಕ್ಕೆ ಆಗಲ್ವಲ್ಲ ಅಂತ ಯಾರೂ ಯೋಚನೆ ಮಾಡಬಾರ್ದು. ಒಂದೇ ಏಟಿಗೆ ನಮ್ಮೆಲ್ಲರನ್ನ ಭಸ್ಮ ಮಾಡಿ ನಮ್ಮಲ್ಲಿ ಅಣು ದಾಳಿ ಮಾಡಿ ಅಂತ ಆದೇಶ ಕೊಡೋಕು ಯಾರೂ ಇಲ್ಲ ಅಂದರೂ ಕೂಡ ಈ ಸಿಸ್ಟಮ್ ಆಟೋಮ್ಯಾಟಿಕಲಿ ದಾಳಿ ಮಾಡುತ್ತೆ ಅನ್ನೋದು ರಷ್ಯಾದ ಡೆಡ್ ಹ್ಯಾಂಡ್ ಸಿಸ್ಟಮ್. ಈ ರಿಪೋರ್ಟಲ್ಲಿ ಮಾಹಿತಿ ಕೊಟ್ಟಿದ್ವಿ. ಈಗ PM Narendra Modi ಯ ಸ್ಪೀಚ್ನಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಈ ಸುದರ್ಶನ ಚಕ್ರ ಮಾಡರ್ನ್ ವೆಪನ್ ಸಿಸ್ಟಮ್ ಏನಿದೆ ಅದು ರಕ್ಷಣೆ ಕೊಡೋದು ಮಾತ್ರ ಅಲ್ಲ, ಅದು ವಾಪಸ್ ಹಿಟ್ ಬ್ಯಾಕ್ ಮಾಡುವ ವ್ಯವಸ್ಥೆಯನ್ನು ಕೂಡ, ಟೆಕ್ನಾಲಜಿ ಪ್ಲ್ಯಾಟ್ಫಾರ್ಮನ್ನು ಕೂಡ ಒಳಗೊಂಡಿರುತ್ತೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಾಸ್ತಿ ಡೀಟೇಲ್ ಅವ್ರು ಕೊಟ್ಟಿಲ್ಲ. ಡೆಡ್ ಹ್ಯಾಂಡ್ ಥರ ಇರಬಹುದಾ, ಆ ಥರದ್ದು ಏನಾದರೂ ಕೂಡ ಒಂದು ಸಿಸ್ಟಮನ್ನು ಭಾರತ ಮಾಡಬಹುದಾ, ಅದು ನ್ಯೂಕ್ಲಿಯರ್ಗೆ ಅಂತಲ್ಲ, ಓವರ್ ಆಲ್ ಕನ್ವೆನ್ಷನಲ್ ಮಿಸೈಲ್ ವಿಚಾರಕ್ಕೂ ಕೂಡ ಸಂಬಂಧಪಟ್ಟಂತೆ ಆ ರೀತಿ ಒಂದು ವ್ಯವಸ್ಥೆಯನ್ನು ಭಾರತ ಮಾಡ್ಕೊಳ್ಳಿಕ್ಕೆ ಹೊರಟಿರಬಹುದಾ ಅಂತ ನಾವಿಲ್ಲಿ ವಿಶ್ಲೇಷಣೆ ಮಾಡ್ಬೋದು ಅಷ್ಟೇ. ನೆಕ್ಸ್ಟ್ ಸ್ನೇಹಿತರೆ, ನಂಬರ್ 3, ಮೂರನೇ ಅತಿದೊಡ್ಡ ಘೋಷಣೆ, ಹೈ ಪವರ್ ಡೆಮೋಗ್ರಫಿ ಮಿಷನ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ಡೆಮೋಗ್ರಫಿ ಅಂದರೆ ಏನು? ಜನಸಮುದಾಯ, ಜನರು, ಜನಸಂಖ್ಯೆ ಅಲ್ವಾ? PM ಹೇಳಿರೋದೇನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ವಿಶೇಷವಾಗಿ ಪೂರ್ವದ ಸೈಡ್ನಲ್ಲಿ ಬಾಂಗ್ಲಾದೇಶ, ಅಕ್ರಮ ವಲಸಿಗರು, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಭಾರೀ ಪ್ರಮಾಣದಲ್ಲಿ ಒಳನುಸುಳುವಿಕೆ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಗಡಿ ದಾಟಿ ಒಳಗೆ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಬಂದು ಭಾರತದ ಈ ಪ್ರದೇಶಗಳಲ್ಲಿ ಜನಸಂಖ್ಯೆಯ ಪ್ಯಾಟ್ರನ್ ಚೇಂಜ್ ಮಾಡ್ತಿದ್ದಾರೆ. ಅಲ್ಲಿ ಉದಾಹರಣೆಗೆ ಒಂದು ರೀತಿಯ ಜನಸಂಖ್ಯೆ ಇತ್ತು, ಒಂದು ಸಂಪ್ರದಾಯವನ್ನು ಫಾಲೋ ಮಾಡೋರು, ಒಂದು ನಂಬಿಕೆಯನ್ನು ಫಾಲೋ ಮಾಡೋರು ಇದ್ರು ಅಂತ ಹೇಳಿದ್ರೆ, ಹೊರಗಿನಿಂದ ಬಂದವರು ಸೇರಿಕೊಂಡು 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 ಆ ಜನಸಂಖ್ಯೆಯ ಚಿತ್ರಣವನ್ನು, ಸ್ಥಿತಿಗತಿಯನ್ನು ಚೇಂಜ್ ಮಾಡ್ತಿದ್ದಾರೆ. ಹೊರಗಿನವರ ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಾ ಇದೆ, ಡೆಮೋಗ್ರಫಿನೇ ಚೇಂಜ್ ಆಗ್ತಾ ಇದೆ. ಅವರು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದಾಳಿಗಳನ್ನು ನಡೆಸ್ತಾ ಇದ್ದಾರೆ, ಜೊತೆಗೆ ನಮ್ಮ ಉದ್ಯೋಗಗಳನ್ನು ಕೂಡ ಕಿತ್ಕೊಳ್ತಿದ್ದಾರೆ, ದೇಶದ ಸಂಪತ್ತಿನ ಮೇಲೆ ಅವರು ಹೊರೆಯಾಗ್ತಾ ಇದ್ದಾರೆ. ಅದನ್ನು ಪತ್ತೆ ಹಚ್ಚಿ ಅವ್ರನ್ನ ಹೊರಗೆ ಹಾಕೋಕೆ ಹೈ ಪವರ್ ಡೆಮೋಗ್ರಫಿ ಮಿಷನ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಅಂತ PM ಘೋಷಣೆ ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಬಹುದೊಡ್ಡ ಚರ್ಚಾ ವಿಚಾರ ಆಗಬಹುದು. ಯಾಕಂತ ಹೇಳಿದ್ರೆ ಇದರಲ್ಲಿ ರಾಷ್ಟ್ರೀಯ ಭದ್ರತೆಯ ವಿಚಾರ ಇದೆ, ಜೊತೆಗೆ ವೋಟ್ ಬ್ಯಾಂಕ್ನ ವಿಚಾರ ಇದೆ, ಜೊತೆಗೆ ಇದರಲ್ಲಿ ಪ್ಯೂರ್ ಪಾಲಿಟಿಕ್ಸ್ನ ವಿಚಾರಗಳು ಕೂಡ ಇದೆ. ಹಾಗಾಗಿ ಇದು ಬಹಳ ದೊಡ್ಡ ಚರ್ಚಾ ವಿಚಾರ ಆಗಬಹುದು. ನೋಡಬೇಕು ಈ ಹೈ ಪವರ್ ಡೆಮೋಗ್ರಫಿ ಮಿಷನ್ನ ಒಳಗೆ ಏನೆಲ್ಲ ಅಂಶಗಳಿದ್ದಾವೆ, ಏನೆಲ್ಲ ಲೇಯರ್ಸ್ ಇದ್ದಾವೆ, ಏನೆಲ್ಲ ಕ್ರಮಗಳನ್ನು ಇದು ಜಾರಿಗೊಳಿಸುತ್ತೆ. ಅದನ್ನು ನೋಡಿಕೊಂಡು ನಾವು ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಚರ್ಚೆ ಮಾಡೋ ದಿನಗಳು ನಮಗೆ ಮುಂದೆ ಬಂದೇ ಬರುತ್ತೆ. ಆದರೆ ಮುಖ್ಯವಾಗಿ ಸ್ನೇಹಿತರೆ, ಈ ಪಶ್ಚಿಮ ಬಂಗಾಳ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಒಂದಷ್ಟು ಮಟ್ಟಿಗೆ ಬಿಹಾರ ಮತ್ತು ಚುಚೂರು UP ಕೂಡ ಆಗಿರ್ಬೋದು, ಇಲ್ಲೆಲ್ಲ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ವಲಸಿಗರು ಬಂದು ಸೇರಿಕೊಂಡು ಅಲ್ಲಿನ ಜನಸಂಖ್ಯೆಯ ರೀತಿಯನ್ನೇ ಬದಲಾಯಿಸ್ತಾ ಇದ್ದಾರೆ. ಅದರ ಪರಿಣಾಮ ಅಲ್ಲಿನ ವೋಟಿಂಗ್ ಪ್ಯಾಟರ್ನ್ ಕೂಡ ಚೇಂಜ್ ಆಗ್ತಿದೆ. ಸೊಸೈಟಿಯ ಸ್ಥಿತಿಗತಿ, ಸಮಾಜದ ಮುಖವೇ ಬದಲಾಗ್ತಾ ಇದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆಯಲ್ಲ, ಆರೋಪಗಳನ್ನು ಮಾಡಲಾಗ್ತಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈ ಘೋಷಣೆಯನ್ನು PM ಮಾಡಿರೋದು. High power demography mission launch ಮಾಡ್ತಾ ಇದ್ದೀವಿ ಅಂತ. ಇದು ಮೂರು ಅತಿ ದೊಡ್ಡ ಘೋಷಣೆಗಳು ನಮ್ಮ ಕಣ್ಣಿಗೆ ಕಂಡಿದ್ದು PM Narendra Modi ಅವರ ಇವತ್ತಿನ ಸ್ಪೀಚ್ನಲ್ಲಿ. ಹಾಗಂತ ಉಳಿದಿದ್ದೆಲ್ಲ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ. Prime Minister Independence Day speech ಅಂತ ಹೇಳಿದ್ರೆ ಅದಕ್ಕೆ ಅದರದಾದ ಮಹತ್ವ ಇರುತ್ತೆ. ಬನ್ನಿ, ಈಗ ಪೂರ್ತಿ ಇಡೀ ಸ್ಪೀಚ್ನಲ್ಲಿ ಏನಿತ್ತು ಅಂತ ನಾವೀಗ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಮೊದಲಿಗೆ ಸಂವಿಧಾನಕ್ಕೆ ನಮನ ಅಂತ ಹೇಳ್ತಾ, ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಮತ್ತು ಇತರ ಸಂವಿಧಾನದ ಕರ್ತೃಗಳಿಗೆ ನಮನ ಅಂತ ಹೇಳ್ತಾ ಸ್ಪೀಚನ್ನು ಶುರು ಮಾಡಿದ್ರು. ಜೊತೆಗೆ ಶ್ಯಾಮಪ್ರಸಾದ್ ಮುಖರ್ಜಿ, ರಾಷ್ಟ್ರೀಯತೆಯ ಐಕಾನ್ ಅಂತ BJPಯನ್ನು ಅವ್ರನ್ನ ಸ್ವೀಕರಿಸುತ್ತೆ. ಅವರ 125ರ ಜಯಂತಿ ಸಂದರ್ಭದಲ್ಲಿ ಅವರಿಗೆ ನಮನ ಅಂತ ಹೇಳಿದ್ರು. ಹಾಗೆ ನಾರಿ ಶಕ್ತಿ, ಯುವ ಶಕ್ತಿ, ರೈತರ ಶಕ್ತಿಗೆ ನಮನ ಅಂತ ಹೇಳಿದ್ರು. ಜೊತೆಗೆ ಪ್ರಕೃತಿ ನಮ್ಮನ್ನ ಟೆಸ್ಟ್ ಮಾಡ್ತಾ ಇದೆ, ಪರೀಕ್ಷೆ ಮಾಡ್ತಾ ಇದೆ. ಭೂಕುಸಿತಗಳು, ಸಡನ್ ಪ್ರವಾಹಗಳು, ಮೇಘಸ್ಫೋಟ, ಕ್ಲೌಡ್ ಬಸ್ಟ್ ಇಂತಹ ಘಟನೆಗಳು ಆಗ್ತಾ ಇದೆ. ಅಲ್ಲಿ ಮೃತಪಟ್ಟವರಿಗೆ, ಗಾಯಗೊಂಡವರಿಗೆ, ಹಾನಿಗೊಳಗಾದವರಿಗೆ ಸಂತಾಪವನ್ನು ಕೂಡ PM ಹೇಳಿದ್ರು. ಜೊತೆಗೆ ಕೆಂಪು ಕೋಟೆ ಮೇಲೆ ನಿಂತು ನಾನು ಆಪರೇಷನ್ ಸಿಂಧೂರ್ನ ವೀರ ಯೋಧರಿಗೆ, ಸೈನಿಕರಿಗೆ ಸೆಲ್ಯೂಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಹಾಗೆ ಈ Operation Sindoor ಏನಿದೆ, ಇದು ನಮ್ಮ ದೇಶದ ಆಕ್ರೋಶದ ಅಭಿವ್ಯಕ್ತಿ. ಪಹಲ್ಗಾಮ್ನಲ್ಲಿ ಅಮಾಯಕ ನಾಗರಿಕರ ಮೇಲೆ, ಮಹಿಳೆಯ ಮುಂದೆನೇ ಆಕೆಯ ಪತಿಯನ್ನು ಹತ್ಯೆ ಮಾಡಲಾಯಿತು, ಮಕ್ಕಳ ಮುಂದೆ ಅವರ ತಂದೆಯನ್ನು ಹತ್ಯೆ ಮಾಡಲಾಯಿತು. ಧರ್ಮ ನಂಬಿಕೆಗಳನ್ನು ಕೇಳಿ ಕೇಳಿ ಐಡೆಂಟಿಫೈ ಮಾಡಿ ಈ ದಾಳಿ ಮಾಡಲಾಯಿತು. ಇದು ಭಾರತದ ಆತ್ಮಕ್ಕೆ ಕೊಟ್ಟ ಪೆಟ್ಟು. ಸೊ Operation Sindoor ಭಾರತದ ಆಕ್ರೋಶದ ಅಭಿವ್ಯಕ್ತಿಯಾಗಿತ್ತು. ಸೇನೆಗೆ ಪೂರ್ಣ ಸ್ವಾತಂತ್ರ್ಯವನ್ನು ನಾವು ಕೊಟ್ಟಿದ್ವಿ, ಅವರು ಮಾಡಿ ತೋರಿಸಿದ್ರು. ಈಗಲೂ ಪಾಕಿಗೆ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಆ ರೀತಿ ಪೆಟ್ಟು ಕೊಟ್ಟಿದ್ದೀವಿ. ದಿನವೂ ಹೊಸ ಹೊಸ ಮಾಹಿತಿ ಬರ್ತಾ ಇದೆ Pakistan ದಿಂದ, ಯಾವ ಲೆವೆಲ್ಗೆ ಅಲ್ಲಿ ಡ್ಯಾಮೇಜ್ ಆಗಿದೆ, ಎಷ್ಟು ಪೆಟ್ಟು ತಿಂದಿದ್ದಾರೆ, ಯಾರೆಲ್ಲ ಅಲ್ಲಿ ಹೋಗಿದ್ದಾರೆ ಅಂತ ನಮಗೆ ದಿನ ದಿನಕ್ಕೂ ಹೊಸ ಹೊಸ ಮಾಹಿತಿ ಬರ್ತಾ ಇದೆ ಅನ್ನೋ ಒಂದು ವಿಚಾರವನ್ನು PM ಹೇಳಿದ್ರು. ಈಗ ನಾವು ನ್ಯೂ ನಾರ್ಮಲ್ ಸೆಟ್ ಮಾಡಿದ್ದೀವಿ. ದಶಕಗಳ ಕಾಲ ಇಷ್ಟು ದೊಡ್ಡ ದೇಶ ಬರೀ ಗಾಯಗಳನ್ನು ಮಾಡಿಕೊಂಡು ಅವರಿಂದ ಜಾಸ್ತಿ ರಿಯಾಕ್ಷನ್ ಕೊಡದೆ ಸುಮ್ಮನೆ ಇರ್ತಾ ಇತ್ತು. ಆದರೆ ನಾವೀಗ ನಮಗೆ ಇಷ್ಟು ಮಾಡಿದ್ರೆ ನಾವು ಇಷ್ಟು ಮಾಡ್ತೀವಿ ಅಂತ ಮೆಸೇಜ್ ಪಾಸ್ ಮಾಡೋ ಮೂಲಕ ಹೊಸ ನಾರ್ಮಲನ್ನು, ನ್ಯೂ ನಾರ್ಮಲನ್ನು ಸೆಟ್ ಮಾಡಿದ್ದೀವಿ. ನ್ಯೂಕ್ಲಿಯರ್ ಬ್ಲ್ಯಾಕ್ ಮೇಲ್ ನಾವು ಸಹಿಸಲ್ಲ. ಅವರು ಎಷ್ಟೇ ಸಲ ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಅಂದರೂ ಕೂಡ ನಾವು ಅದನ್ನು ಕೇರ್ ಮಾಡಲ್ಲ. ಮುಂದೆನೂ ಕೂಡ ನಮಗೇನಾದರೂ ಕಿರಿಕಿರಿ ಮಾಡೋಕ್ಕೆ ಬಂದರೆ ನಮ್ಮ ಸೇನೆ ಹೊಡೆಯುತ್ತೆ. ಹೇಗೆ ಹೊಡಿಬೇಕು, ಎಷ್ಟು ಹೊಡಿಬೇಕು ನಮ್ಮ ಸೇನೆನೇ ಡಿಸಿಷನ್ ಮಾಡುತ್ತೆ. ಪೂರ್ಣ ಸ್ವಾತಂತ್ರ್ಯವನ್ನು ನಮ್ಮ ಸೇನೆಗೆ ನಾವು ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಹೇಳಿದ್ರು. ಜೊತೆಗೆ ಸಿಂಧೂ ನದಿ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ನೀರು ರಕ್ತ ಒಟ್ಟಿಗೆ ಹರಿಯೋಕೆ ಸಾಧ್ಯ ಇಲ್ಲ. ಸಿಂಧು ಒಪ್ಪಂದ ಏನು ಮಾಡಿಕೊಳ್ಳಲಾಗಿದೆ, ಅನ್ಯಾಯಪೂರ್ವಕ ಒಪ್ಪಂದ ಇದು. ಹೀಗಾಗಿ ನಮಗೆ ನಮ್ಮ ಹಕ್ಕಿನ ನೀರನ್ನು ಪೂರ್ಣ ಪ್ರಮಾಣದಲ್ಲಿ ಬಳಸ್ಕೊಳ್ಳುವ ಹಕ್ಕಿದೆ. ಹಾಗೆ ಹಳೆ ಒಪ್ಪಂದ ಏನು ಮಾಡ್ಕೊಳ್ಳಲಾಗಿದೆಯಲ್ಲ ಅದು ಬೇಡ, ನಾವು ಅದನ್ನು ಒಪ್ಪಲ್ಲ. ಆ ಒಪ್ಪಂದದಲ್ಲಿ ಸರಿಯಾಗಿ ಪಾಲು ಆಗಿಲ್ಲ, ಅದು ನಮಗೆ ಬೇಡ. ನಮ್ಮ ದೇಶದ ರೈತರು ಮತ್ತು ಭೂಮಿ ಒಣಗಿದ ಬಾಯಿನಿಂದ ನೋಡ್ತಾ ನಮ್ಮ ನೀರನ್ನು ಅವ್ರಿಗೆ ಹರಿಸ್ಕೊಂಡು Pakistan ವನ್ನು ಉದ್ಧಾರ ಮಾಡ್ತಾ ಇದ್ವಿ. ಆ ಒಪ್ಪಂದ ನಮಗೆ ಬೇಡ, ನಮಗೆ ನಮ್ಮ ನೀರು ಬೇಕು ಅನ್ನೋ ಒಂದು ಸ್ಪೀಚನ್ನು ಕೂಡ, ಅನ್ನೋ ಒಂದು ಮಾತನ್ನು ಕೂಡ PM ತಮ್ಮ ಸ್ಪೀಚ್ನಲ್ಲಿ ಉಲ್ಲೇಖ ಮಾಡಿದ್ರು. ಏನೋ ಆತ್ಮನಿರ್ಭರತೆ ಅದು ತುಂಬ ಇಂಪಾರ್ಟೆಂಟ್. ಸ್ವಾವಲಂಬಿಗಳಾಗಿರಬೇಕು ನಾವು ದೇಶವಾಗಿ. Operation Sindoor ವೇಳೆ ಶತ್ರುಗೆ ಗೊತ್ತೇ ಆಗ್ತಿರ್ಲಿಲ್ಲ ಎಲ್ಲಿಂದ ಬಂದು ಬೀಳ್ತಾ ಇದೆ ಪೆಟ್ಟು, ಹೇಗೆ ಬೀಳ್ತಾ ಇದೆ ಅಂಥೇಳಿ ಅವರು ಯೋಚನೆ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಆ ರೀತಿ ಪೆಟ್ಟು ಕೊಟ್ವಿ. ನಮಗೆ ನಾವು ಶತ್ರುಗಳ ಮೇಲೆ ಪೂರ್ತಿ ಡಿಪೆಂಡ್ ಆಗಿಬಿಟ್ಟಿದ್ದರೆ ಓಕೆ, ಸಪ್ಲೈ ಬಗ್ಗೆ ಯೋಚನೆ ಮಾಡ್ತಾ ಕೂರಬೇಕಾಗ್ತಿತ್ತು. ಓಕೆ, ನಾವು ಫೈರ್ ಮಾಡಿದ್ರೆ ನೆಕ್ಸ್ಟ್ ಯುದ್ಧ ಕಂಟಿನ್ಯೂ ಆದರೆ ಸಪ್ಲೈ ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಕೂರಬೇಕಾಗ್ತಿತ್ತು. ಆದರೆ ನಾವು ಕ್ರಿಟಿಕಲ್ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಸ್ವಾವಲಂಬಿಗಳಾಗಿರೋದ್ರಿಂದ ಆ ಚಿಂತೆ ಇಲ್ಲದೆ, ಸಪ್ಲೈ ಬಗ್ಗೆ ಚಿಂತೆ ಇಲ್ಲದೆ ನಾವು ಆಪರೇಷನ್ ಲಾಂಚ್ ಮಾಡೋಕ್ಕಾಯಿತು. ಜೊತೆಗೆ ಸ್ನೇಹಿತರೆ, 21ನೇ ಶತಮಾನ ಟೆಕ್ನಾಲಜಿ ಡ್ರಿವನ್ ಇದು. 21st century is technology driven. ನಾವು ಕೂಡ ಆ ಟೆಕ್ನಾಲಜಿಯಲ್ಲಿ ಮೇಲ್ಮೇಲಕ್ಕೆ ಹೋಗಲೇಬೇಕು. ಸೆಮಿ ಕಂಡಕ್ಟರ್ ವಿಚಾರದಲ್ಲಿ 4-5 ದಶಕಗಳ ಮುಂಚೆನೇ ಯೋಚನೆ ಮಾಡಿದರು, ಪ್ಲಾನ್ ಮಾಡಿದರು. ಆದರೆ ಆ ಪ್ಲಾನ್ ಪ್ಲಾನ್ನಲ್ಲೇ ಉಳಿದು ಹೋಯಿತು. ಭ್ರೂಣಾವಸ್ಥೆಯಲ್ಲೇ ಅದನ್ನು ಭ್ರೂಣ ಹತ್ಯೆ ಮಾಡಲಾಯಿತು ಆ ಸೆಮಿ ಕಂಡಕ್ಟರ್ ಪ್ಲಾನನ್ನು. ಆದರೆ ಈಗ ನಾವು 6 ಯೂನಿಟ್ಸನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಇನ್ನೂ 4 ಸೆಮಿ ಕಂಡಕ್ಟರ್ ಯೂನಿಟ್ಸ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ಈ ವರ್ಷದ ಒಳಗೆ ಮೇಡ್ ಇನ್ India ಚಿಪ್ ಬರುತ್ತೆ ಅಂತ ಹೇಳಿದ್ರು. ಇಲ್ಲಿ ಸೆಮಿ ಕಂಡಕ್ಟರ್ ಪ್ಲಾನ್ ಭ್ರೂಣ ಹತ್ಯೆ ಆಗೋಯ್ತು 4-5 ದಶಕಗಳ ಹಿಂದೆನೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾವು ನಿಮಗೆ ಈ ಹಿಂದೆ ಒಂದು ರಿಪೋರ್ಟಲ್ಲೂ ಕೂಡ ಮಾಹಿತಿ ಕೊಟ್ಟಿದ್ವಿ. ಲೆವರೇಜ್ ಸ್ಟೋರಿಯಲ್ಲಿ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಒಂದು ರಾಷ್ಟ್ರಕ್ಕೆ ಲೆವರೇಜ್ ಎಷ್ಟು ಮುಖ್ಯ ಅಂತ ಹೇಳಬೇಕಾದ್ರೆ ನಮ್ಮಲ್ಲೂ ಕೂಡ ಇಂದಿರಾ ಗಾಂಧಿ ಟೈಮ್ನಲ್ಲೇ ಯೋಚನೆ ಮಾಡಿದರು, ಮಾಡಬೇಕು ಅಂತ ಯೋಚನೆ ಮಾಡಿದರು. ಒಂದು ಸರ್ಕಾರಿ ಫ್ಯಾಕ್ಟ್ರಿಯನ್ನು ಕೂಡ ಹಾಕಿದರು ಸೆಮಿ ಕಂಡಕ್ಟರ್. ಆದರೆ 1989ರಲ್ಲಿ ಅದಕ್ಕೆ ಬೆಂಕಿ ಬಿದ್ದು ಅದು ಏನೋ ಅಚ್ಚರಿ ರೀತಿಯಲ್ಲಿ ಯಾರು ಬೆಂಕಿ ಇಟ್ಟರು, ಇಡೀ ಕಾಂಪ್ಲೆಕ್ಸೇ ಹೆಂಗೆ ಸುಟ್ಟೋಯ್ತು ಯಾರಿಗೂ ಗೊತ್ತಿಲ್ಲ, ಸುಟ್ಟು ಹೋಗ್ಬಿಡ್ತು ಫುಲ್. ಅದಾದಮೇಲೆ ಆ ಪ್ಲಾನನ್ನು ಅಲ್ಲಿಗೆ ಬಿಟ್ಬಿಟ್ರು. ಶತ್ರುಗಳ ಕೈವಾಡ ಇತ್ತ, ನಾವು ಉದ್ಧಾರ ಆಗಬಾರ್ದಂತ ಮಾಡಿದರೆ. ಯಾಕಂದರೆ ಚೀನಾ, ತೈವಾನ್, ಅಮೆರಿಕ ಎಲ್ಲರೂ ಆವಾಗ ಕೆಲಸ ಮಾಡ್ತಾಯಿದ್ರು ಸೆಮಿ ಕಂಡಕ್ಟರ್ ಮೇಲೆ. ಸೊ ಅವ್ರು ಕಂಟಿನ್ಯೂ ಮಾಡ್ತಾ ಹೋದರು ಮುಂದೆ, ಅವ್ರು ಚಿಪ್ ಮಾಡ್ಕೊಂಡ್ಬಿಟ್ರು. ಇವಾಗ ಅವರು ಲೀಡರ್ಗಳಾಗಿದ್ದಾರೆ. ನಾವು ಅಲ್ಲಿಗೆ ಬಿಟ್ಬಿಟ್ವಿ ಆ ಬೆಂಕಿ ಬಿದ್ದ ಮೇಲೆ. ಮತ್ತು ಆ ಬೆಂಕಿ ಆರಿಸಿದ ಮೇಲೆ ಪ್ರಯತ್ನನೇ ಪಡಲಿಲ್ಲ. ಸೊ ಅದಕ್ಕೆ ಅವ್ರು ಹೇಳಿದ್ದು PM ಅದನ್ನು ಆ ಘಟನೆ ಉಲ್ಲೇಖ ಮಾಡಿಲ್ಲ, ಬಟ್ ಸೆಮಿಕಂಡಕ್ಟರ್ ಪ್ಲಾನ್ ಭ್ರೂಣ ಹತ್ಯೆ ಆಗೋಯ್ತು ಆವಾಗಲೇ ಅಂತ ಆ ರೀತಿ ಉಲ್ಲೇಖ ಮಾಡಿದ್ರು. ಇನ್ನು ಸ್ನೇಹಿತರೆ, ನ್ಯೂಕ್ಲಿಯರ್ ಇಂಧನ 2047ರ ಹೊತ್ತಿಗೆ 10 ಪಟ್ಟು ಹೆಚ್ಚು ಮಾಡ್ತೀವಿ. ಪ್ರೈವೇಟ್ ಸೆಕ್ಟರ್ನವ್ರನ್ನ ಕೂಡ ನಾವು ನ್ಯೂಕ್ಲಿಯರ್ ಇಂಧನ ತಯಾರಿಕೆ ವಿಚಾರದಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ, ಓಪನ್ ಅಪ್ ಮಾಡಿದ್ದೀವಿ. ಜೊತೆಗೆ ನಮ್ದೇನು ಟಾರ್ಗೆಟ್ ಇತ್ತು ನ್ಯೂ ಎನರ್ಜಿ, ಕ್ಲೀನ್ ಎನರ್ಜಿದು, 2030ರ ಒಳಗೆ 50%ನಷ್ಟು ನಮ್ಮ ಎನರ್ಜಿ ರಿಕ್ವೈರ್ಮೆಂಟನ್ನು ಕ್ಲೀನ್ ಎನರ್ಜಿ ಮೂಲಕ ನಾವು ಗಳಿಸ್ಕೋಬೇಕು ಅನ್ನೋ ಟಾರ್ಗೆಟ್ ಹಾಕೊಂಡಿದ್ವಿ. ಆದರೆ 5 ವರ್ಷ ಮೊದಲೇ ಅದನ್ನು ಅಚೀವ್ ಮಾಡಿ ತೋರಿಸಿದ್ದೀವಿ. 2025ಕ್ಕೆ ನಾವೀಗ 50% ಆಫ್ ಎನರ್ಜಿ ರಿಕ್ವೈರ್ಮೆಂಟ್ ನಾವು ಕ್ಲೀನ್ ಎನರ್ಜಿ ಮೂಲಕ ಪಡಿತಾ ಇದ್ದೀವಿ. ಇದನ್ನು ಇನ್ನೂ ಕೂಡ ಮುಂದಕ್ಕೆ ತಗೊಂಡು ಹೋಗ್ತೀವಿ. ಹಾಗೆ ಸಮುದ್ರದ ಆಳದ ಸಂಪತ್ತು, ನ್ಯಾಷನಲ್ ಡೀಪ್ ವಾಟರ್ ಮಿಷನ್ ಮೂಲಕ ಸಮುದ್ರದ ಆಳದ ಸಂಪತ್ತನ್ನು ಹುಡುಕಿ ತೆಗಿತೀವಿ. ಅದು ಪೆಟ್ರೋಲಿಯಂ ಆಗಿರ್ಬೋದು, ನ್ಯಾಚುರಲ್ ಗ್ಯಾಸ್ ಆಗಿರ್ಬೋದು, ಇಂಧನ ಸ್ವಾವಲಂಬನೆಗೆ ನಾವು ಬಲ ಕೊಡ್ತೀವಿ. ಜೊತೆಗೆ ಕ್ರಿಟಿಕಲ್ ಮಿನರಲ್ಸ್, ರೇರ್ ಅರ್ತ್ ಇವುಗಳ ವಿಚಾರದಲ್ಲೂ ಸ್ವಾವಲಂಬನೆ ತುಂಬ ಮುಖ್ಯ. ಸೊ ನಾವು National Critical Mineral Mission launch ಮಾಡಿದ್ದೀವಿ. 1200ಕ್ಕೂ ಅಧಿಕ ಜಾಗಗಳಲ್ಲಿ ಎಕ್ಸ್ಪ್ಲೋರೇಷನ್, ಈ ಕ್ರಿಟಿಕಲ್ ಮಿನರಲ್ಗಳ, ಕ್ರಿಟಿಕಲ್ ರೇರ್ ಅರ್ಥ್ಗಳ ಎಕ್ಸ್ಪ್ಲೋರೇಷನ್, ಹುಡುಕಾಟ ನಡೀತಾ ಇದೆ ಅಂತ ಹೇಳಿದ್ರು. ಜೊತೆಗೆ ಸ್ಪೇಸ್ ಸೆಕ್ಟರ್ನಲ್ಲೂ ಕೂಡ ಭಾರತ ವೇಗವಾಗಿ ಹೋಗ್ತಾ ಇದೆ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಬಾಹ್ಯಾಕಾಶ ಯಾತ್ರೆ ಮಾಡಿ ಬಂದಿದ್ದಾರೆ. ಭಾರತಕ್ಕೂ ಶೀಘ್ರದಲ್ಲಿ ಬರೋರಿದ್ದಾರೆ. ನೆಕ್ಸ್ಟ್ ನಮ್ಮ ಸ್ವಂತ ಬಾಹ್ಯಾಕಾಶ ಯಾತ್ರೆ ನಮ್ಮದೇ ನೌಕೆಯಲ್ಲಿ ನಡೆಯೋದಿದೆ. ಹಾಗೆ ನಾವು ಸ್ವಂತ ಸ್ಪೇಸ್ ಸ್ಟೇಷನ್ ಕೂಡ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಏನು ಸ್ಪೇಸ್ ಸೆಕ್ಟರನ್ನು ನಾವು ಓಪನ್ ಅಪ್ ಮಾಡಿದ್ವಿ, ಅದರ ಪರಿಣಾಮ ಇವತ್ತು 300ಕ್ಕೂ ಅಧಿಕ ಸ್ಟಾರ್ಟಪ್ಗಳು ಸ್ಪೇಸ್ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಿದ್ದಾವೆ. ಸ್ನೇಹಿತರೆ, ಈ ಟೈಮ್ನಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳೋಕೆ ಬಯಸ್ತೀನಿ ನಾನು. ಇಡೀ ದೇಶದ ಯುವಜನತೆ, ವಿಜ್ಞಾನಿಗಳಿಗೆ ಆಹ್ವಾನ ಕೊಡ್ತೀನಿ, ನಮ್ಮದೊಂದು ಜೆಟ್ ಇಂಜಿನ್ ಬೇಕು ಅಂತ PM ಹೇಳಿದ್ರು. ಇಷ್ಟು ದೊಡ್ಡ ದೇಶ, ನಮ್ಮ ಎಂಜಿನ್ಗಳಿಗೆ ಒಂದು ಜೆಟ್ ಇಂಜಿನ್ ಬೇಡವಾ? ಫೈಟರ್ ಜೆಟ್ಗಳಿಗೆ ಸ್ವಂತ ಬೇಡವಾ? ಬನ್ನಿ, ನಾನು ನಿಮ್ಮ ಜೊತೆ ನಿಲ್ತೀನಿ, ನಮಗೊಂದು ಜೆಟ್ ಇಂಜಿನ್ ಮಾಡಿಕೊಡಿ ಅನ್ನೋದನ್ನು PM ಹೇಳಿದ್ರು. ಜೊತೆಗೆ ಗೊಬ್ಬರ ವಿಚಾರದಲ್ಲೂ ಸ್ವಾವಲಂಬನೆ ಬೇಕು, ಬ್ಯಾಟ್ರಿ, ಸೋಲಾರ್ ಪ್ಯಾನಲ್ ಇಲ್ಲೆಲ್ಲ ನಮ್ಮ ಕಂಪನಿಗಳು ಬರಬೇಕು. ಕಳೆದ 11 ವರ್ಷದಲ್ಲಿ ಲಕ್ಷಾಂತರ ಹೊಸ ಸ್ಟಾರ್ಟಪ್ಗಳು ಹುಟ್ಟಿವೆ. ಇನ್ನೂ ಇದು ವೇಗವಾಗಿ ಮುನ್ನುಗ್ಗಬೇಕು. ಮುದ್ರಾ ಲೋನ್ ಮೂಲಕ ನಾವು ಲೋನ್ ಸಿಗದೇ ಇಲ್ಲ ನಮಗೆ ಅಂತ ಅಂದ್ಕೊಂಡವ್ರಿಗೂ ಕೂಡ ನಾವು ಚಿಕ್ಕ ಪುಟ್ಟ ಲೋನ್ಗಳನ್ನು ಕೊಟ್ಟು ಸ್ವ ಉದ್ಯೋಗಗಳನ್ನು ಅವರು ಶುರು ಮಾಡಲಿಕ್ಕೆ ನಾವು ಹೆಲ್ಪ್ ಮಾಡಿದ್ವಿ. ಹಾಗೆ ಒಂದು ಕಾಲದಲ್ಲಿ ಗೊಂಬೆಗಳನ್ನು ಕೂಡ, ಟಾಯ್ಸನ್ನು ಕೂಡ ವಿದೇಶಗಳಿಂದ ಸಾವಿರಾರು ಕೋಟಿ ಆಮದು ಮಾಡ್ಕೊಳ್ತಾ ಇದ್ದ ರಾಷ್ಟ್ರ ಆಗಿದ್ವಿ ನಾವು. ಈಗ ಗೊಂಬೆಗಳನ್ನು ಭಾರತ ವಿದೇಶಗಳಿಗೆ ರಫ್ತು ಮಾಡುತ್ತೆ, ಟಾಯ್ಸನ್ನು. ಸೊ ಸ್ನೇಹಿತರೆ, ಭಾರತಕ್ಕೆ ಇದಾಗಲ್ಲ ಅದಾಗಲ್ಲ ಅಂತೇನಿಲ್ಲ, ಮನಸ್ಸು ಮಾಡಿದ್ರೆ ಎಲ್ಲವೂ ಆಗತ್ತೆ. ಯುವ ಜನತೆ ಮುಂದೆ ಬನ್ನಿ, ನಾನಿದ್ದೀನಿ, ದೊಡ್ಡ ಕನಸು ಕಂಡು ಮುಂದೆ ನುಗ್ಗಬೇಕು. ನೀವು ಬನ್ನಿ, ನೀವು ಶುರು ಮಾಡಿ, ನಿಮ್ಮ ಜೊತೆ ನಾನು ಖುದ್ದು ನಿಲ್ತೀನಿ, ನಮ್ಮ ಸರ್ಕಾರ ನಿಲ್ಲುತ್ತೆ ಅನ್ನೋ ಒಂದು ಭರವಸೆ ಕೊಡ್ತೀನಿ ಅಂತ PM ಹೇಳಿದ್ರು. ಏನು MSMEಗಳು ನಮ್ಮ ದೇಶದ ಆಧಾರ ಸ್ತಂಭ, ಅವುಗಳ ಶಕ್ತಿಯನ್ನು ಹೆಚ್ಚಿಸಬೇಕು, ಅವುಗಳ ಪ್ರಾಡಕ್ಟ್ ಚೆನ್ನಾಗಿ ಸೇಲ್ ಆಗಬೇಕು, ವಿದೇಶಗಳಿಗೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಕಮ್ಮಿ ಕಾಸ್ಟಲ್ಲಿ ಒಳ್ಳೆ ಕ್ವಾಲಿಟಿ ನಾವು ಕೊಡಬೇಕು. ಕಮ್ ದಾಮ್ ದಮ್ ಜ್ಯಾದಾ ಅನ್ನೋ ಹಿಂದಿ ಲೈನನ್ನು ಅವರು ಹೇಳಿದ್ರು. ಕಮ್ಮಿ ಕಾಸ್ಟ್ ಇರಬೇಕು, ಕ್ವಾಲಿಟಿ ತುಂಬ ಹೈ ಇರಬೇಕು, ಆವಾಗ ನಮ್ಮದು ಆಟೋಮ್ಯಾಟಿಕಲಿ ಗ್ಲೋಬಲ್ ಸ್ಕೇಲ್ನಲ್ಲಿ ರೂಲ್ ಮಾಡ್ತವೆ ನಮ್ಮ MSMEಗಳ ಪ್ರಾಡಕ್ಟ್ ಅಂತ ಹೇಳಿದ್ರು.
ಜೊತೆಗೆ ಅಂದಿನ ನಮ್ಮ ಈ ಹಿಂದಿನ ಪೂರ್ವಜರು ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದ್ರು, ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರು. ಆದರೆ ನಮಗೆ ಆ ಅವಕಾಶ ಇಲ್ಲ, ಆ ರೀತಿ ದೇಶಕ್ಕೋಸ್ಕರ ಜೀವ ಬಿಡೋ ಅವಕಾಶ ನಮಗಿಲ್ಲ. ಆದರೆ ನಾವು ಅಟ್ಲೀಸ್ಟ್ ಸ್ವಾತಂತ್ರ್ಯಕ್ಕಾಗಿ ಜೀವ ಬಿಟ್ಟಿಲ್ಲ ಅಂದರೂ ಕೂಡ ಅದು ನಮ್ಮ ಪೂರ್ವಜರು ಮಾಡಿ ಆಯಿತು. ನಾವು ಅಟ್ಲೀಸ್ಟ್ ಸಮೃದ್ಧ ಭಾರತಕ್ಕೆ ಶ್ರಮ ಹಾಕ್ಬೋದಲ್ವಾ, ಅದನ್ನು ಮಾಡೋಣ, ಉದ್ಧಾರ ಆಗೋಣ ಅಂತ ಹೇಳಿದ್ರು. ಜೊತೆಗೆ ಟ್ರಂಪ್ಗೆ ಟಾಂಟ್ ಕೊಟ್ಟಂಗಿತ್ತು ಒಂದು, ಬೇರೆಯವ್ರನ್ನ ಕೆಳಗೆ ತಳ್ಳೋ ಬುದ್ಧಿ ಬೇಡ, ನಾವು ಬೇರೆಯವ್ರ ಮುಂದೆ ನಾವು ದೊಡ್ಡದಾಗಿ ಕಾಣೋಕ್ಕೋಸ್ಕರ ಬೇರೆಯವ್ರನ್ನ ಸಣ್ಣ ಮಾಡೋಕ್ಕೆ ಪ್ರಯತ್ನ ಪಡಬಾರ್ದು, ನಾವು ದೊಡ್ಡ ಆಗಬೇಕು, ನಾವು ದೊಡ್ಡ ಆದಾಗ ಆಟೋಮೆಟಿಕಲಿ ದೊಡ್ಡ ಕಾಣ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಇದೊಂದು ರೀತಿ ಬೇರೆ ರಾಷ್ಟ್ರಗಳನ್ನೆಲ್ಲ ಕೆಳಗಿಳಿಲಿಕ್ಕೆ ಟ್ರೈ ಮಾಡ್ತಿರೋ ಟ್ರಂಪ್ಗೆ ಕೊಟ್ಟ ಕೌಂಟರ್ ಥರ ಇತ್ತು. ಜೊತೆಗೆ ರಿಫಾರ್ಮ್ಸ್ ಬಗ್ಗೆ ಮತ್ತೆ ಮಾತನಾಡ್ತಾ ಇನ್ಕಮ್ ಟ್ಯಾಕ್ಸ್ ಬಿಲ್ಲನ್ನು ನಾವು ಸಿಂಪಲ್ ಮಾಡಿದ್ದೀವಿ, ನೂರಾರು ಅದರಲ್ಲಿದ್ದ ನಿಯಮಗಳನ್ನು ಕಮ್ಮಿ ಮಾಡಿದ್ದೀವಿ. ಜೊತೆಗೆ 12,75,000 ರೂಪಾಯಿ ತನಕ ಟ್ಯಾಕ್ಸ್ ಫ್ರೀ ಮಾಡಿದ್ದೀವಿ ಆದಾಯವನ್ನು. ಇದು ದೊಡ್ಡ ಬದಲಾವಣೆ. ದೇಶ ಇನ್ನಷ್ಟು ಶ್ರೀಮಂತ ಆಗ್ತಾ ಆಗ್ತಾ ಹೋಗ್ತಾ ಅದರ ಬೆನಿಫಿಟ್ ಜನರಿಗೂ ಇದೇ ರೀತಿ ಇನ್ನೂ ಸಿಗ್ತಾನೆ ಹೋಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಜೊತೆಗೆ ನಾವು ಅತಿ ಶೀಘ್ರದಲ್ಲಿ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗ್ತೀವಿ, ಬಾಗಿಲು ಬಡಿತಾ ಇದ್ದೀವಿ ಮೂರನೇ ಸ್ಥಾನದ ನಾವು. ಆರ್ಥಿಕ ಶಿಸ್ತಿಗೆ ನಾವು ಮಹತ್ವವನ್ನು ಕೊಟ್ವಿ, ನಮ್ಮ ಸರ್ಕಾರ ಮಹತ್ವವನ್ನು ಕೊಡ್ತು. ಮುಖ್ಯವಾಗಿ ನಾವು ಹಣದುಬ್ಬರವನ್ನು ಕಂಟ್ರೋಲ್ನಲ್ಲಿಟ್ವಿ. ಹಾಗೆ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ ಅದು ಕೂಡ ತುಂಬ ರೋಬಸ್ಟ್ ಆಗಿದೆ, ತುಂಬ ಹೆಲ್ದಿ ಆಗಿದೆ ನಮ್ಮದು ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ ಅನ್ನೋ ಮಾತನ್ನು ಕೂಡ ಮೆನ್ಷನ್ ಮಾಡಿದ್ರು. ಹಾಗೆ ಯುವ ಜನತೆಗೆ ಸಿಹಿ ಸುದ್ದಿ ಇವತ್ತು ನಾವು ಘೋಷಿಸ್ತಾ ಇದ್ದೀವಿ. ಆಗಸ್ಟ್ 15 ಇವತ್ತೇ 1 ಲಕ್ಷ ಕೋಟಿ ರೂಪಾಯಿನ ಪ್ರಧಾನಮಂತ್ರಿ ವಿಕಸಿತ ಭಾರತ ಉದ್ಯೋಗ ಯೋಜನೆ ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಇದರ ಅನ್ವಯ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋ ಹೊಸ ಉದ್ಯೋಗಿಗಳೇನು ಜಾಯಿನ್ ಆಗ್ತಾರೆ ಅವರಿಗೆ ಸರ್ಕಾರದಿಂದ 15,000 ರೂಪಾಯಿ ಕೊಡುವಂಥ ಒಂದು ಸ್ಕೀಮ್. ಹಾಗೆ ಕಂಪನಿಗಳಿಗೂ ಕೂಡ ಇದರಿಂದ ನಾವು ಬೆಂಬಲ ಕೊಡೋಕೆ ಒಂದಷ್ಟು ಆರ್ಥಿಕ ಸಪೋರ್ಟ್ ಕೊಡೋಕ್ಕೂ ಕೂಡ ವ್ಯವಸ್ಥೆ ಇದೆ ಅಂತ ಹೇಳಿದ್ರು ಇದರಲ್ಲಿ ಈ ಸ್ಕೀಮ್ನಲ್ಲಿ. ಹಾಗೆ ನಾರಿ ಶಕ್ತಿ ಬಗ್ಗೆ ಮಾತನಾಡಿ, ದೇಶದ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ಕೂಡ ತುಂಬ ಮುಖ್ಯ. ನಾವು ಅದಕ್ಕೂ ಕೂಡ ಸಾಕಷ್ಟು ಕ್ರಮ ತಗೊಳ್ತಾ ಇದ್ದೀವಿ. ಉದಾಹರಣೆಗೆ ಡ್ರೋನ್ ದೀದಿ, ಮಹಿಳೆಯರಿಗೆ ಡ್ರೋನ್ ಪೈಲಟ್ ಆಗೋ ಟ್ರೈನಿಂಗನ್ನು ನಾವು ಕೊಡ್ತಾ ಇದ್ದೀವಿ. ಹಳ್ಳಿಗಾಡಿನ ಮಹಿಳೆಯರಿಗೂ ಕೂಡ ಇದರ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಹಾಗೆ ಲಖ್ಪತಿ ದೀದಿ ಮೂಲಕ, ಅಂದರೆ ಲಕ್ಷಾಧಿಪತಿ ಅಕ್ಕ ಅನ್ನೋ ಈ ಸ್ಕೀಮ್ ಮೂಲಕ ದೊಡ್ಡ ಪ್ರಮಾಣದ ಮಹಿಳೆಯರಲ್ಲಿ ನಾವು ಆರ್ಥಿಕವಾಗಿ ಒಂದಷ್ಟು ಕಾನ್ಫಿಡೆನ್ಸ್ ಕೊಡೋ ರೀತಿಯಲ್ಲಿ ಅಟ್ಲೀಸ್ಟ್ ಅವರ ಬಳಿ 1 ಲಕ್ಷ ರೂಪಾಯಿ ಇರಬೇಕು, ಆ ರೀತಿಯ ಸ್ಕೀಮನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಹಾಗೆ ನೆಕ್ಸ್ಟ್ ಮುಖ್ಯವಾಗಿ ಟ್ಯಾರಿಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಅಮೆರಿಕ ನಡುವೆ ಏನೋ ಹಗ್ಗ ಜಗ್ಗಾಟ ನಡೆದು ಫೈನಲ್ ಆಗ್ತಾನೇ ಇಲ್ಲ ಡೀಲ್. ಅದು ಮುಖ್ಯವಾಗಿ ಸಿಕ್ಕಾಕೊಂಡಿರೋದೇ ರೈತರು, ಮೀನುಗಾರರು ಮತ್ತು ಈ ಪಶುಪಾಲಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ. ಅಂದರೆ ಮುಖ್ಯವಾಗಿ ಈ ಕೃಷಿ ಉತ್ಪನ್ನಗಳು ಮತ್ತು ಈ ಮಿಲ್ಕ್ ಪ್ರಾಡಕ್ಟ್ಸ್, ಡೈರಿ ಪ್ರಾಡಕ್ಟ್ಸ್ ಇವುಗಳಿಗೆ ಸಂಬಂಧಪಟ್ಟಂತೆ ಓಪನ್ ಅಪ್ ಮಾಡಿ ನಮ್ಮ ಕಂಪನಿಗಳಿಗೆ ಅಂತ ಅಮೆರಿಕ ಕೇಳ್ತಾ ಇದೆಯಲ್ಲ, ಅದಕ್ಕೆ PM ಅಮೆರಿಕದ ಹೆಸರು ತಗೊಂಡಿಲ್ಲ, ಬಟ್ ಇಂಡೈರೆಕ್ಟಾಗಿ ಹೇಳಿದ್ರು ಯಾವುದೇ ಕಾರಣಕ್ಕೂ ನಾವು ಅಂಥ ಒಪ್ಪಂದಗಳನ್ನು ಅಥವಾ ಆ ರೀತಿಯ ಒಂದು ರಾಜಿ ನಾವು ಮಾಡ್ಕೊಳ್ಳೋಕೆ ಹೋಗಲ್ಲ. ರೈತರು, ಮೀನುಗಾರರು ಮತ್ತು ಪಶುಪಾಲಕರ ರಕ್ಷಣೆಗೆ ನಾನು ಬಂಡೆ ರೀತಿ ಮುಂದೆ ನಿಂತ್ಕೊಳ್ತೀನಿ, ಅಡ್ಡ ನಿಂತ್ಕೊಳ್ತೀನಿ, ಗೋಡೆ ಗೋಡೆ ರೀತಿ ಅಡ್ಡ ನಿಂತ್ಕೊಳ್ತೀನಿ ನಾನು ಅವ್ರನ್ನ ಕಾಪಾಡಲಿಕ್ಕೆ. ಅವರನ್ನು ಕಾಂಪ್ರಮೈಸ್ ಮಾಡಿಕೊಂಡು ನಾವು ಯಾವುದೇ ಹೆಜ್ಜೆ ಇಡಲ್ಲ ಅನ್ನೋ ಒಂದು ಮಾತನ್ನು PM ಹೇಳಿದರು. ಜೊತೆಗೆ ನಮ್ಮ ಸರ್ಕಾರದ ನೀತಿಗಳಿಂದ ಕಳೆದ 10 ವರ್ಷಗಳಲ್ಲಿ 25 ಕೋಟಿ ಬಡವರು ಹೊರಗೆ ಬಂದರು. ಮುಂಚೆ ಗರೀಬಿ ಹಠಾವೋ ಅನ್ನೋದು ಕೇವಲ ಸ್ಲೋಗನ್ಗೆ ಸೀಮಿತ ಆಗಿತ್ತು. ಆದರೆ ನಾವು ಆ್ಯಕ್ಚುಲ್ ಆಗಿ ಕಳೆದ 10 ವರ್ಷಗಳಲ್ಲಿ 25 ಕೋಟಿ ಬಡವರನ್ನು ಬಡತನದಿಂದ ಹೊರಗೆ ತಂದ್ವಿ, ಮಧ್ಯಮ ವರ್ಗಕ್ಕೆ ತಂದ್ವಿ. ಈಗ ನವ ಮಧ್ಯಮ ವರ್ಗ ಸೃಷ್ಟಿಯಾಗಿದೆ. ಅವರಿಗೆ ಮಹತ್ವಾಕಾಂಕ್ಷೆ ಇದೆ, ಪ್ರೋಗ್ರೆಸ್ ಆಗೋ ಆಸೆ ಇದೆ, ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದರು. ಇನ್ನು ಹಿಂದುಳಿದವರಿಗೆ, ಆದಿವಾಸಿಗಳಿಗೆ ಪ್ರಾಮುಖ್ಯತೆ ಕೊಡ್ತೀವಿ. ಹಾಗೆ ಪೂರ್ವ ಭಾರತದ ಅಭಿವೃದ್ಧಿಗೆ ನಾವು ಎಕ್ಸ್ಟ್ರಾ ಫೋಕಸ್ ಕೊಡ್ತೀವಿ. ದೇಶದ ಯಾವ ಭಾಗವೂ ಹಿಂದುಳಿದಿರಬಾರ್ದು. ಹಾಗೆ ಸ್ಪೋರ್ಟ್ಸ್ ವಿಚಾರಕ್ಕೆ ಬಂದರೆ ನಾವು ಖೇಲೋ ಭಾರತ್ ಮಿಷನ್ ಮೂಲಕ ಸ್ಕೂಲ್ನಿಂದ ಒಲಿಂಪಿಕ್ಸ್ ತನಕ ಸ್ಪೋರ್ಟ್ಸ್ ಎಕೋಸಿಸ್ಟಮ್ ಬಿಲ್ಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳಿದರು. ಜೊತೆಗೆ ಭಾರತೀಯರೇ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಒಬೆಸಿಟಿ ದೊಡ್ಡ ಪ್ರಮಾಣದಲ್ಲಿ ಭಾರತೀಯರನ್ನ ಕಾಡ್ತಾ ಇದೆ. ತಜ್ಞರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ 3 ವ್ಯಕ್ತಿಯಲ್ಲಿ ಒಬ್ಬ ವ್ಯಕ್ತಿ ಒಬೇಸ್, ಬೊಜ್ಜು ಭರಿತ ದೇಹವನ್ನು ಹೊಂದಿರ್ತಾರೆ ಇನ್ನು ಸ್ವಲ್ಪ ದಿನಗಳಲ್ಲಿ ಅನ್ನೋ ಒಂದು ಲೆಕ್ಕಾಚಾರ ಇದೆ. ಆ ರೀತಿ ಆಗೋದು ಬೇಡ, ಒಬೇಸ್ ರಾಷ್ಟ್ರ, ಬೊಜ್ಜು ಭರಿತ ರಾಷ್ಟ್ರ ಆಗೋದು ಬೇಡ. ನಾವು ಎಣ್ಣೆ ಬಳಕೆಯನ್ನು 10% ಕಮ್ಮಿ ಮಾಡಿ. ಪ್ರತಿ ದಿನ, ಪ್ರತಿ ತಿಂಗಳು ಮನೆಗಳಲ್ಲಿ ಮನೆಗೆ ಎಣ್ಣೆ ಬರಬೇಕಾದ್ರೆ 10% ಕಮ್ಮಿ ತಗೊಬನ್ನಿ, ಬಳಸಬೇಕಾದ್ರೆ 10% ಕಮ್ಮಿ ಬಳಸಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾವು ಹೇಳ್ತೀವಿ 10% ಅಲ್ಲ, 60-70% ಕಮ್ಮಿ ಮಾಡಿ ಅಂಥೇಳಿ. ಆಲ್ರೆಡಿ ಕಮ್ಮಿ ಇರೋರಿಗೆ ಇದು ಅನ್ವಯ ಆಗಲ್ಲ. ಆದರೆ ಕೆಲವರು ಯಾವ ರೀತಿ ಎಣ್ಣೆಯನ್ನು ಸೇವನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅಡುಗೆ ಎಣ್ಣೆ, ಎಲ್ಲ ಕರೆದಿರೋ ಐಟಮ್ಸು, ರೋಸ್ಟ್ ಮಾಡಿರೋ ಐಟಮ್ಸ್, ಚೆನ್ನಾಗಿ ಚಿಪ್ಸು, ಅದು ಇದು ಡೀಪ್ ಫ್ರೈಡ್ ಸಿಕ್ಕಾಪಟ್ಟೆ ತಿಂತ ಪ್ರತಿಯೊಬ್ಬರೂ ಬೊಜ್ಜು ಭರಿತ ದೇಹವನ್ನು ಹೊಂದೋ ರೀತಿ ಆಗ್ತಾ ಇದೆ. ಸೊ ಅಂಥವ್ರಿಗೆ ನಾವೇನು ಹೇಳ್ತೀವಿ ಅಂದರೆ ಸ್ನೇಹಿತರೆ, 10% ಪ್ರೈಮ್ ಮಿನಿಸ್ಟರ್ ತುಂಬ ಕಮ್ಮಿ ಟಾರ್ಗೆಟ್ ಕೊಟ್ಟಿದ್ದಾರೆ. ನಮ್ಮ ಪ್ರಕಾರ 60 to 70% ಎಣ್ಣೆ ಬಳಕೆಯನ್ನು ಕಟ್ ಮಾಡಿಬಿಡಬೇಕು. ಏನಿಲ್ಲ, ಆಹಾರದಿಂದ ಶುಗರನ್ನು ರಿಮೂವ್ ಮಾಡಿಬಿಡ್ಬೇಕು ನಾವು. ಮುಖ್ಯವಾಗಿ ಪ್ರತಿಯೊಬ್ಬ ಹೆಲ್ದಿ ಇಂಡಿವಿಜುವಲ್ ಆಹಾರದಿಂದ ಶುಗರನ್ನು ರಿಮೂವ್ ಮಾಡಬೇಕು. ಎಣ್ಣೆಯನ್ನು ಎಷ್ಟಾಗುತ್ತಷ್ಟು ರಿಮೂವ್ ಮಾಡಬೇಕು, ಅಗತ್ಯಕ್ಕಿರುವಷ್ಟು ಮಾತ್ರ ಸಣ್ಣ ಪ್ರಮಾಣದಲ್ಲಿದ್ದರೆ ಓಕೆ. ಜೊತೆಗೆ ಉಪ್ಪು ಹಿತಮಿತವಾಗಿ, ತೀರಾ ಸಾಲ್ಟಿ ಇಲ್ಲದೆ ಎಷ್ಟು ಬೇಕು ಅಷ್ಟೇ ಇದ್ದರೆ, ಇದು ಮೂರನ್ನು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ ಆರೋಗ್ಯ ಆಟೋಮೆಟಿಕಲಿ ಚೆನ್ನಾಗಾಗುತ್ತೆ. ಜೊತೆಗೆ ಸ್ವಲ್ಪ ವಾಕಿಂಗ್, ಎಕ್ಸಸೈಸ್ ಅದ್ರ ಜೊತೆ ಕಂಬೈನ್ ಮಾಡಿಬಿಟ್ರೆ. ಸೊ ಪ್ರೈಮ್ ಮಿನಿಸ್ಟರ್ ತುಂಬ ಸಣ್ಣ ಟಾರ್ಗೆಟ್ ಕೊಟ್ಟಿದ್ದಾರೆ, 10% ಎಣ್ಣೆಯನ್ನು ಕಮ್ಮಿ ಮಾಡಿ ಅಂತ ಹೇಳಿದ್ದಾರೆ. ಜೊತೆಗೆ RSS ಅನ್ನು ಕೂಡ ನೆನೆದ್ರು. RSS ಹುಟ್ಟಿ 100 ವರ್ಷ ಈ ವರ್ಷಕ್ಕೆ. ಸೊ 100 ವರ್ಷಗಳಿಂದ ದೇಶ ಸೇವೆ ಮಾಡ್ತಿರೋ ವಿಶ್ವದ ಅತಿ ದೊಡ್ಡ NGO ಇದು RSS ಅಂತ ಹೇಳಿದ್ರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ದೇಶ ನಿರ್ಮಾಣ, ವ್ಯಕ್ತಿ ನಿರ್ಮಾಣ, ಆ ಮೂಲಕ ಇಡೀ ವಿಶ್ವಕ್ಕೆ ಕೊಡುಗೆಯನ್ನು ಕೊಡ್ತಾ ಇದೆ RSS. ವ್ಯಕ್ತಿ ನಿರ್ಮಾಣ ಅಂತ ಹೇಳಿದ್ರೆ ಖುದ್ದು PM Narendra Modi ಕೂಡ RSSನ ಪ್ರಾಡಕ್ಟ್ ಅಲ್ವಾ? ಬಹುತೇಕ ರಾಜ್ಯಗಳಲ್ಲಿರೋ BJPಯ ಮುಖ್ಯಮಂತ್ರಿಗಳು ಕೂಡ ಹೆಚ್ಚಿನ ಕಡೆ RSSನ ಪ್ರಾಡಕ್ಟ್ಗಳೇ. RSSನಿಂದಲೇ ತರಬೇತಿ ಪಡೆದು ಆಮೇಲೆ ಬಂದು BJPಗೆ ಬಂದು ಅವರೆಲ್ಲ ಉನ್ನತ ಸ್ಥಾನಗಳಿಗೆ ಏರಿರೋದು. BJPಯ ಕೇಂದ್ರ ಸಚಿವರುಗಳ ಪಟ್ಟಿ ತೆಗೆದರೂ ಕೂಡ ಮುಖ್ಯ ಸ್ಥಾನಗಳಲ್ಲಿರೋರೆಲ್ಲರೂ ಕೂಡ ಫ್ರಮ್ RSS. So ವ್ಯಕ್ತಿ ನಿರ್ಮಾಣ ಅಂದರೆ Modi ಪ್ರಕಾರ ಈ ರೀತಿ RSS ದೇಶಕ್ಕೆ ಬೇಕಾದ ಯೋಗ್ಯ ವ್ಯಕ್ತಿಗಳನ್ನು ಕೂಡ ನಿರ್ಮಾಣ ಮಾಡ್ತಿದೆ, ಆ ಮೂಲಕ ದೇಶವನ್ನು ಕೂಡ ನಿರ್ಮಾಣ ಮಾಡ್ತಾ ಇದೆ ಅನ್ನೋ ಒಂದು ಕ್ರೆಡಿಟನ್ನು RSSಗೆ PM Narendra Modi ಕೊಟ್ಟರು. ಏನೋ ದೇಶ ಉದ್ಧಾರ ಆಗೋಕೆ ಸೇಫ್ಟಿ ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕಾದ್ರೆ ಆ ಸುದರ್ಶನ ಚಕ್ರ ಮಿಷನ್ ಬಗ್ಗೆ ಕೂಡ ಹೇಳಿದ್ರು. ಅದ್ರ ಬಗ್ಗೆ ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ವಿ. ಉಳಿದಂತೆ ನಕ್ಸಲ್ ನಿಗ್ರಹ ತುಂಬ ಇಂಪಾರ್ಟೆಂಟ್. ನೂರಾರು ಜಿಲ್ಲೆಗಳು ನಕ್ಸಲ್ ಪೀಡಿತವಾಗಿದ್ವು. ದೇಶದ ಆಲ್ಮೋಸ್ಟ್ ಕಾಲು ಭಾಗ ಜಿಲ್ಲೆಗಳು ನಕ್ಸಲ್ ಪೀಡಿತ ಆಗಿದ್ವು. ಆದರೆ ಈಗ ಆ ನೂರಾರು ಸಂಖ್ಯೆಯ ಜಿಲ್ಲೆಗಳನ್ನು ಬರೀ 20ಕ್ಕಿಂತ ಕೆಳಗಿಳಿಸಿದೀವಿ ನಾವು. ಆಲ್ಮೋಸ್ಟ್ ಅಮಿತ್ ಶಾ ಅವರಂತೂ ಹೇಳಿದಾರಲ್ಲ, ಇನ್ನೊಂದು ವರ್ಷದಲ್ಲಿ ನಕ್ಸಲ್ ಮುಕ್ತ ರಾಷ್ಟ್ರ ಆಗುತ್ತೆ ಅಂತ. ಇವರು ಆ ಲೈನ್ ಯೂಸ್ ಮಾಡಿಲ್ಲ, ಬಟ್ ಆಲ್ಮೋಸ್ಟ್ ಈಗ ನಾವು ನಕ್ಸಲಿಸಮನ್ನು ಮುಗಿಸ್ಬಿಟ್ಟಿದ್ದೀವಿ, 20ಕ್ಕಿಂತ ಕೆಳಗೆ ಬಂದಿದೆ ನಕ್ಸಲ್ ಪೀಡಿತ ಜಿಲ್ಲೆಗಳ ಸಂಖ್ಯೆ ಅನ್ನೋದನ್ನು ಹೇಳಿದ್ರು. ರೆಡ್ ಕಾರಿಡಾರ್ ಫಿನಿಶ್ ಆಗ್ತಾ ಇದೆ ಅಂತ ಹೇಳಿದ್ರು. ಜೊತೆಗೆ ಸ್ನೇಹಿತರೆ, ಕಡೆಯದಾಗಿ 2047ಕ್ಕೆ ವಿಕಸಿತ ಭಾರತ ನಮ್ಮ ಅಲ್ಟಿಮೇಟ್ ಗೋಲ್ ಅಂತ ಹೇಳ್ತಾ ಸ್ಪೀಚನ್ನು ಕನ್ಕ್ಲೂಡ್ ಮಾಡಿದ್ರು. 100ಕ್ಕೂ ಅಧಿಕ ನಿಮಿಷಗಳ ಲಾಂಗೆಸ್ಟ್ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ ಆಗಿತ್ತು ಇದು. ಪ್ರೈಮ್ ಮಿನಿಸ್ಟರ್ 12ನೇ ಬಾರಿ ಕೆಂಪುಕೋಟೆ ಮೇಲೆ ನಿಂತ್ಕೊಂಡು ಪ್ರಧಾನಿಯಾಗಿ ದೇಶವನ್ನು ಉದ್ದೇಶಿಸಿ ಇದು ಮಾತನಾಡಿರೋದು. ಇದಿಷ್ಟು ಸ್ಪೀಚಸಲ್ಲಿ ಈ ಬಾರಿಯ ಸ್ಪೀಚ್ ಅತಿ ಸುದೀರ್ಘವಾಗಿತ್ತು. ಜೊತೆಗೆ ಎಂದಿನಂತೆ ಅವರು ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನಲ್ಲಿ ಒಂದು ಇದು ಹಾಕೊಳ್ತಾರಲ್ಲ, ಪೇಟ ಹಾಕೊಂಡು ಬರ್ತಾರಲ್ಲ, ಈ ಸಲ ಅವರು ಕೇಸರಿ ಬಣ್ಣದ ಪೇಟ ಧರಿಸಿದರು. ಜೊತೆಗೆ ಕೇಸರಿ ಬಣ್ಣದ ಜಾಕೆಟನ್ನು ಕೂಡ ಧರಿಸಿದರು. ಆದರೆ ಶಾಲಿನಲ್ಲಿ ತ್ರಿವರ್ಣ ಧ್ವಜದ ಸಂಕೇತಗಳಿದ್ವು, ಟ್ರೈ ಕಲರ್ ತ್ರಿವರ್ಣಗಳಿದ್ವು ಅದರಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು PM Narendra Modi ಅವರ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನ ಕನ್ನಡದಲ್ಲಿ ನಿಮಗೆ ಮುಖ್ಯ ಮಾಹಿತಿಯನ್ನು ತಲುಪಿಸುವಂಥ ಪ್ರಯತ್ನ ಹಾಗೂ ಇದರ 3 ಅತಿದೊಡ್ಡ ಘೋಷಣೆಗಳನ್ನು ಸ್ವಲ್ಪ ನಿಮಗೆ ಆರಂಭದಲ್ಲೇ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ನಿಮ್ಮ ಒಪಿನಿಯನ್ ಏನು ಪ್ರೈಮ್ ಮಿನಿಸ್ಟರ್ ನರೇಂದ್ರ Modi ಅವರ ಈ ಸಲದ ಇಂಡಿಪೆಂಡೆನ್ಸ್ ಸ್ಪೀಚ್ ಬಗ್ಗೆ ನಿಮಗೆ ಏನು ಅನಿಸ್ತು? ಇದೆಲ್ಲ ಪೂರ್ತಿ ಕೇಳಿದ ಮೇಲೆ ಕಾಮೆಂಟ್ ಮಾಡಿ ಒಪಿನಿಯನ್ ತಿಳಿಸಿ. ನಿಮ್ಮ ವಿಚಾರ, ವಿಮರ್ಶೆ, ಟೀಕೆ, ಟಿಪ್ಪಣಿ ಎಲ್ಲವನ್ನ ಕೂಡ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.